ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಏಪ್ರಿಲ್ನಲ್ಲಿ 4 ಗ್ರಹಗಳ ರಾಶಿ ಚಕ್ರ ಬದಲಾವಣೆ ಈ ಕೆಲವು ರಾಶಿಗಳಿಗೆ ತುಂಬಾ ರಾಜ ವೈಭೋಗ ಅಂತಲೇ ಹೇಳ್ಬೋದು, ಅದೃಷ್ಟದ ದಿನಗಳು ಶುರು ಅಂತಲೇ ಹೇಳ್ಬೋದು. ಅದು ಯಾವ ರಾಶಿ ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತಾ ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಕೂಡ ಆದಷ್ಟು ಮರಿಬೇಡಿ, ಅದು ಕೂಡ ಫ್ರೀ ಆಗಿರುತ್ತೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ರಾಶಿ ನಕ್ಷತ್ರದ ಜೊತೆಗೆ ಆ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಟೆನ್ಷನ್ ಬೇಡ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಾಲಿ ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರ ಅಂತ ತಿಳಿಸಿದ್ರೆ ನನಗೆ ಉತ್ತರ ಏನು ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಖಂಡಿತವಾಗ್ಲೂ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ಅದು ನನಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಅದು ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆ ಬೆಲ್ ಐಕಾನ್ ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿದ್ದ ಶೈವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಏಪ್ರಿಲಿಂದ ಇವರ ಅದೃಷ್ಟದ ದಿನಗಳು ಶುರು. ಯಾವ ರಾಶಿ ಚಕ್ರ ಅಂದರೆ ಯಾವ ರಾಶಿಯವರಿಗೆ ಅಂತ ನೋಡೋಣ. ಅಂದರೆ ಪ್ರತಿ ಗ್ರಹಗಳ ಸಂಚಾರ ಏನು ಒಂದೊಂದು 12 ರಾಶಿಗೆ ಕೂಡ ಪರಿಣಾಮ ಬೀರುವಂಥದ್ದು. ಕೆಲವುದಕ್ಕೆ ಒಳ್ಳೆಯದಿರುತ್ತೆ, ಕೆಲವೊಂದು ರಾಶಿ ಏನು ಕೆಲವೊಂದು ಗ್ರಹಗಳ ಸಂಚಾರ ಇನ್ನು ಕೆಲವರಿಗೆ ಸ್ವಲ್ಪ ಋಣಾತ್ಮಕವಾಗಿರುತ್ತೆ. ಅದು ತುಂಬ ಸಮಯ ಏನೂ ಇಲ್ಲ, ಕೆಲವೊಂದು ಸಮಯ ತುಂಬಾ ಒಳ್ಳೆಯದಾಗಿರುತ್ತೆ. ಈ ಕೆಲವೊಂದು ರಾಶಿ ಬದಲಾವಣೆ ಅಂದರೆ ಗ್ರಹಗಳ ರಾಶಿಯಿಂದ ರಾಶಿಗೆ ಬದಲಾವಣೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಎಲ್ಲ ಗ್ರಹಗಳು ಒಂದು ನಿರ್ದಿಷ್ಟ ಅಂತರದ ನಂತರ ರಾಶಿ ಚಿಹ್ನೆಗಳನ್ನು ಬದಲಾಯಿಸುವಂಥದ್ದು ಮತ್ತು ಮೇಷರಾಶಿಯಿಂದ ಮೀನರಾಶಿವರೆಗಿನ 12 ರಾಶಿಚಕ್ರ ಚಿಹ್ನೆಗಳ ಮೇಲೆ ಧನಾತ್ಮಕ ಋಣಾತ್ಮಕ ಪರಿಣಾಮವನ್ನು ಬೀರುವಂಥದ್ದು. ಏಪ್ರಿಲ್ನಲ್ಲಿ ಸೂರ್ಯ, ಬುಧ, ಶುಕ್ರ, ಮಂಗಳ ಸೇರಿದಂತೆ 4 ಪ್ರಮುಖ ಗ್ರಹಗಳು ಸಂಚರಿಸಲಿವೆ. ಜ್ಯೋತಿಷ್ಯದ ಪ್ರಕಾರ ಏಪ್ರಿಲ್ 13ರಂದು ಸೂರ್ಯನು ಮೇಷರಾಶಿಯನ್ನು ಪ್ರವೇಶಿಸುವಂಥದ್ದು, ಏಪ್ರಿಲ್ 2ರಂದು ಬುಧ ಗ್ರಹವು ಮೇಷರಾಶಿಯಲ್ಲಿ ಹಿಮ್ಮುಖವಾಗುವಂಥದ್ದು ಮತ್ತು ಏಪ್ರಿಲ್ 9ರಂದು ಮೀನರಾಶಿಯಲ್ಲಿ ಹಿಮ್ಮುಖವಾಗುತ್ತೆ. ಹಾಗೆಯೇ ಏಪ್ರಿಲ್ 23ರಂದು ಗ್ರಹಗಳ ಕಮಾಂಡರ್ ಆಗುವಂಥ ಮಂಗಳನು ಮೀನರಾಶಿಯಲ್ಲಿ ಸಂಚರಿಸುವಂಥದ್ದು. ಇದರ ನಂತರ ಏಪ್ರಿಲ್ 25ರಂದು ಸಂಪತ್ತನ್ನು ನೀಡುವ ಶುಕ್ರನು ಮೇಷರಾಶಿಯಲ್ಲಿ ಚಲಿಸುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ 4 ದೊಡ್ಡ ಗ್ರಹಗಳ ಸಂಚಾರ ಈ ರಾಶಿಗಳಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡುವಂಥದ್ದು. ಅದು ಯಾವುದು ಅನ್ನೋದನ್ನು ನೋಡೋಣ. ಹಾಗೆಯೇ ಮೊದಲಿಂದಾಗಿ ಮೇಷರಾಶಿ. ಮೇಷರಾಶಿಗೆ ನೋಡೋದಾದರೆ ಮೇಷರಾಶಿ ಜನರಿಗೆ ಏಪ್ರಿಲ್ ತಿಂಗಳು ತುಂಬ ಶುಭವನ್ನು ಉಂಟು ಮಾಡಲಿದೆ. ನಿಮ್ಮ ಸಂಪತ್ತು, ಸಂತೋಷ, ಅದೃಷ್ಟ ಹೆಚ್ಚಾಗುವಂಥದ್ದು. ಮದುವೆ ಆಗದವರಿಗೆ ಮದುವೆ ಆಗುವ ಒಂದು ಏನು ಒಳ್ಳೆಯ ಒಂದು ಸಮಯ ಕೂಡಿ ಬರುವಂಥದ್ದು. ಉದ್ಯೋಗದಲ್ಲಿ ಬಡ್ತಿ ಅಥವಾ ಸಂಬಳ ಹೆಚ್ಚಾಗುವ ಅವಕಾಶಗಳು, ವ್ಯವಹಾರದ ಪರಿಸ್ಥಿತಿ ಬಲವಾಗಿರುತ್ತೆ ಮತ್ತು ಹಣದ ಒಳಹರಿವು ಹೆಚ್ಚಾಗಲಿದೆ. ಮಕ್ಕಳ ಕಡೆಯಿಂದ ಒಳ್ಳೆಯ ಸುದ್ದಿ ಸಿಗಲಿದೆ ಮೇಷರಾಶಿಯವರಿಗೆ ಈ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಅಂತ ಹೇಳಬಹುದು. ಇದು ಮೇಷರಾಶಿಗೆ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆಯದೇ ಇರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಆದಾಯದಲ್ಲಿ ಕೂಡ ಹೆಚ್ಚಳವಾಗುವ ಸಾಧ್ಯತೆ ಇರುವಂಥದ್ದು. ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸುಧಾರಣೆ ಆಗುವಂಥದ್ದು. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತೆ. ಹಾಗೆಯೇ ಪ್ರೇಮ ಸಂಬಂಧಗಳಲ್ಲಿ ಕೂಡ ಮಾಧುರ್ಯ ಇರುವಂಥದ್ದು. ಹಣದ ಹೊಸ ಮಾರ್ಗಗಳು ಸೃಷ್ಟಿಯಾಗುವಂಥದ್ದು. ದೈಹಿಕ ಸೌಕರ್ಯಗಳು ಹೆಚ್ಚಾಗುತ್ತವೆ. ನೀವು ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸುವಿರಿ ಮತ್ತು ನಿಮ್ಮ ಒಂದು ಶುಭ ಸಮಯ ಪ್ರಾರಂಭವಾಗಲಿದೆ. ಅಂದರೆ ನಿಮಗೆ ಗುರುಬಲ ಕೂಡ ನೆಕ್ಸ್ಟ್ ಮೇ ನಂತರ ಗುರುಬಲ ಕೂಡ ಬರುವಂಥದ್ದು. ಹಾಗೆಯೇ ನೆಕ್ಸ್ಟ್ ಧನುರಾಶಿಯವರಿಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಸಾಧಿಸುವಿರಿ. ವೈಯಕ್ತಿಕ ಜೀವನದಲ್ಲಿ ಸಂತೋಷ ಇರುವಂಥದ್ದು. ಕುಟುಂಬದಲ್ಲಿ ಕೂಡ ಸಂತೋಷ ಇರುವಂಥದ್ದು. ಇದಕ್ಕಿದ್ದಂತೆ ಹಣವನ್ನು ಗಳಿಸುವ ಸಾಧ್ಯತೆ ಇರುವಂಥದ್ದು. ಹಾಗೆ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ನೀವು ದಾನ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವಿರಿ. ಹಾಗೆಯೇ ಎಲ್ಲ ಕಾರ್ಯಗಳಲ್ಲಿ ಅಪಾರ ಯಶಸ್ಸು ಸಿಗಲಿದೆ ಮತ್ತು ಅದೃಷ್ಟವನ್ನು ಈ ಒಂದು ತಿಂಗಳಲ್ಲಿ ತುಂಬ ಪಡೆಯುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಸಂಪತ್ತು ಹೆಚ್ಚಾಗುವ ಸಾಧ್ಯತೆ ಇರುವಂಥದ್ದು. ಧನುರಾಶಿಯವರು ತುಂಬಾ ಒಳ್ಳೆಯದಿದೆ. ಧನುರಾಶಿಯವರಿಗೆ ಕೂಡ ಈ 4 ಗ್ರಹಗಳ ಸಂಚಾರದಿಂದ ತುಂಬಾ ಒಳ್ಳೆಯದಿದೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಯಾವ ರಾಶಿ ಅನ್ನೋದು ನೋಡೋದಾದರೆ ಮಕರ ರಾಶಿ. ಮಕರ ರಾಶಿಗೆ ಕೂಡ ಏಪ್ರಿಲ್ ತಿಂಗಳಲ್ಲಿ ತುಂಬ ಅಂದರೆ 12 ರಾಶಿಗೆ ಆಲ್ಮೋಸ್ಟ್ ಒಳ್ಳೆಯದೇ ಇದೆ. ಅದರಲ್ಲಿ ತುಂಬ ಸ್ವಲ್ಪ ಜಾಸ್ತಿ ಅನ್ನೋದು ಈ ಒಂದು ರಾಶಿಗಳಿಗೆ. ಮಕರ ರಾಶಿಯವರಿಗೆ ರಾಶಿಯವರ ಪೋಷಕರಿಗೆ ಉತ್ತಮ ಬೆಂಬಲ ಸಿಗಲಿದೆ. ಅಂದರೆ ನಿಮ್ಮ ಮಕರ ರಾಶಿಯವರಿಗೆ ಅವರ ಪೋಷಕರಿಂದ ತುಂಬ ಬೆಂಬಲ ಸಿಗುವಂಥದ್ದು ಈ ತಿಂಗಳಲ್ಲಿ. ಹಣ ಗಳಿಸಲು ಹೊಸ ಹೊಸ ಅವಕಾಶಗಳು ಇರುವಂಥದ್ದು. ನಿಮ್ಮ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗಲಿದೆ. ದೀರ್ಘಕಾಲದಿಂದ ಸ್ಥಗಿತಗೊಂಡಿರುವ ಏನಾದರೂ ಕೆಲಸ ಇದ್ದರೆ ಅದು ಈ ತಿಂಗಳಲ್ಲಿ ಮುಂದುವರಿಯುವಂಥದ್ದು. ಕೆಲಸದಲ್ಲಿನ ಅಡೆತಡೆಗಳು ಕೂಡ ನಿವಾರಣೆಯಾಗುವಂಥದ್ದು. ವೈವಾಹಿಕ ಜೀವನ ಸಂತೋಷದಿಂದ ಕೂಡಿರುತ್ತೆ. ಕುಟುಂಬದಲ್ಲಿ ಕೂಡ ತುಂಬ ಸಂತೋಷ ಸಮಯ ಇರುವಂಥದ್ದು ಮತ್ತು ಸಂಬಂಧಗಳಲ್ಲಿ ಮಾಧುರ್ಯ ಹೆಚ್ಚಾಗುವಂಥದ್ದು. ತುಂಬಾ ಒಳ್ಳೆಯದಿದೆ ಮಕರ ರಾಶಿಯವರಿಗೆ ಕೂಡ ಈ ಒಂದು 4 ಗ್ರಹಗಳ ಸಂಚಾರದಿಂದ. ಇದು ಇವತ್ತಿನ ವಿಶೇಷವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.